ರಾಜ್ಯ ಸರ್ಕಾರ ಈಗ ದಾಖಲೆಗಳ ದಾಖಲೀಕರಣ ವಿಷಯದಲ್ಲಿ ಮಹತ್ವದ ಬದಲಾವಣೆಯೊಂದನ್ನು ತಂದಿದೆ. ಇದುವರೆಗೂ ಇ ಸ್ಟಾಂಪ್ ಅಂತ ಅಂದರೆ ಹೇಗೆ ಅಂತಂದರೆ, ಯಾವುದಾದ್ರೂ ಸಹಕಾರ ಸಂಘಕ್ಕೆ ಹೋಗಬೇಕಿತ್ತು, ಅಲ್ಲಿ ದುಡ್ಡನ್ನು ಕೊಡಬೇಕಿತ್ತು, ಅವರು ಪ್ರಿಂಟ್ ತೆಗೆದು ಕೊಡ್ತಾಯಿದ್ರು. ಅದರ ಮೇಲೆ ನಾವು ಅಫಿಡವಿಟ್ಟು ಮತ್ತೊಂದು ಒಪ್ಪಂದನೋ ಅದನ್ನು ಪ್ರಿಂಟ್ ಮಾಡಿಸ್ಬೇಕಾಗಿತ್ತು. ಆದರೆ ಈಗ ಅದಕ್ಕೆ ರಾಜ್ಯ ಸರ್ಕಾರ ತಿಲಾಂಜಲಿ ಹೇಳಿದೆ. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಈಗ ಇ ಸ್ಟಾಂಪ್ ವ್ಯವಸ್ಥೆಯನ್ನು ಘೋಷಣೆ ಮಾಡಿದ್ದಾರೆ. ಕಳೆದ ಅಕ್ಟೋಬರ್ನಿಂದಲೇ ಕರ್ನಾಟಕದಲ್ಲಿ ಅಧಿಕೃತವಾಗಿ ಡಿಜಿಟಲ್ ಮಾದರಿಯ ಇ ಸ್ಟಾಂಪ್, ಏನು ಡಿಜಿಟಲ್ ಇ ಸ್ಟಾಂಪ್ ಅಂತ ಏನು ಹೇಳ್ತೀವಿ, ಇದು ಜಾರಿಗೆ ಬಂದಿದೆ. ಈಗ ಛಾಪಾ ಕಾಗದ ಅಥವಾ ಇ ಸ್ಟಾಂಪ್ ಇದರ ಬದಲಾಗಿ ಇನ್ನು ಮುಂದೆ ಡಿಜಿಟಲ್ ಇ ಸ್ಟಾಂಪ್ ಚಾಲ್ತಿಯಲ್ಲಿರುತ್ತೆ. ಕೃಷ್ಣ ಬೈರೇಗೌಡ ಅವರು ಇದ್ರ ಬಗ್ಗೆ ವಿವರವಾಗಿ ಹೇಳಿದ್ದಾರೆ. ಹಂತ ಹಂತವಾಗಿ ಈ ಸ್ಟಾಂಪ್ ಈಗೇನು ಇದೇ ವ್ಯವಸ್ಥೆ, ಇದನ್ನು ಹಂತ ಹಂತವಾಗಿ ನಿಲ್ಲಿಸ್ತೇವೆ. ಡಿಜಿಟಲ್ ಇ ಸ್ಟಾಂಪಿಗೆ ಮತ್ತಷ್ಟು ಬಲ ಕೊಡಲಿಕ್ಕಾಗಿ ಇನ್ನು ಮುಂದೆ ಡಿಜಿಟಲ್ ಸಿಗ್ನೇಚರ್ ಅಂತ ಏನು ಹೇಳ್ತೀವಿ, ಡಿಜಿಟಲ್ ಸಹಿ, ಅದಕ್ಕೂ ಸಹ ಈಗ ರಾಜ್ಯ ಸರ್ಕಾರ ಮಾನ್ಯತೆಯನ್ನು ಕೊಟ್ಟಿದೆ. ಇದಕ್ಕಾಗಿಯೇ ಕರ್ನಾಟಕ ಸ್ಟಾಂಪ್ ತಿದ್ದುಪಡಿ ವಿಧೇಯಕ 2025 ಜಾರಿಯಾಗಿದೆ. ಒಂದು ಡಿಜಿಟಲ್ ಇ ಸ್ಟಾಂಪ್ ಮತ್ತು ಡಿಜಿಟಲ್ ಸಿಗ್ನೇಚರ್ ಇವೆರಡಕ್ಕೂ ಸಹ ಮಾನ್ಯತೆ ಕೊಡ್ತಕ್ಕಂಥ ಒಂದು ಯೋಜನೆ ಇದು. ಯಾವುದೇ ಮಧ್ಯವರ್ತಿ ಅವಶ್ಯಕತೆ ಇರೋದಿಲ್ಲ. ಆನ್ಲೈನಲ್ಲೇ ಈ ಸ್ಟಾಂಪ್ ಪೇಪರ್ಗಳನ್ನು ಉತ್ಪಾದನೆ ಮಾಡಬಹುದು. ಸಂಪೂರ್ಣ ಡಿಜಿಟಲೈಸೇಷನ್ ಆಗಿರುತ್ತೆ ಇದು. ನಾಗರಿಕರು ತಮ್ಮ ಮನೆಯಿಂದಲೇ ಈಗ ಏನು ಅಂತಂದರೆ ಎಲ್ಲಾದರೂ ಹೋಗಲೇಬೇಕಾಗಿತ್ತು, ಯಾವ್ದಾದ್ರು ಸಹಕಾರ ಸಂಘಕ್ಕೆ ಹೋಗಬೇಕಾಗಿತ್ತು, ಯಾವ ಅಧಿಕೃತ ಈ ಸ್ಟಾಂಪನ್ನು ಕೊಡ್ತಾಯಿದ್ರು, ಅವ್ರ ಹತ್ರ ಹೋಗಬೇಕಾಗುತ್ತೆ. ಈಗ ಹಾಗಿಲ್ಲ, ಮನೆಯಿಂದಲೇ ಈಗ ಡಿಜಿಟಲ್ ಇ ಸ್ಟಾಂಪನ್ನು ಅಲ್ಲೇ ಜನ್ರೇಟ್ ಮಾಡ್ಬೋದು. 24x7 ದೇಶದಲ್ಲಿ ಎಲ್ಲೇ ಇದ್ದರೂ ಸಹ 24x7 ಅವರು ಈ ಸ್ಟಾಂಪನ್ನು ಜನ್ರೇಟ್ ಮಾಡ್ಬೋದು. ಅಕ್ರಮ ತಡೆಗೆ ಇದೊಂದು ಬಹಳ ಮಹತ್ವದ ಕ್ರಮ ಆಗಿದೆ. ಆನ್ಲೈನ್ ಮೂಲಕನೇ ಶುಲ್ಕ ಪಾವತಿ ಮಾಡ್ಬೋದು. ಈಗೇನು ಅಂತಂದರೆ ಮ್ಯಾನ್ಯುಯಲ್ ಆಗಿ ಹಣವನ್ನು ಕೊಡಬೇಕಾಗಿತ್ತು. ಈಗ ಆನ್ಲೈನಲ್ಲೇ ಹಣವನ್ನು ಪಾವತಿ ಮಾಡಿ ಡಿಜಿಟಲ್ ಇ ಸ್ಟಾಂಪನ್ನು ಜನ್ರೇಟ್ ಮಾಡ್ಬೋದು. ಅಕ್ರಮ ನಿರ್ಮೂಲನೆ ಆಗುತ್ತೆ, ಸುಧಾರಿತ ಆದಾಯದ ಭರವಸೆ ಸಿಗುತ್ತೆ, ವೆಚ್ಚ ಉಳಿತಾಯ ಆಗುತ್ತೆ, ಮತ್ತು ಟ್ರಾನ್ಸ್ಪರೆನ್ಸಿ, ಪಾರದರ್ಶಕತೆ ಇರುತ್ತೆ. ಆಡಳಿತಾತ್ಮಕವಾಗಿಯೂ ಸಹ ಇದೊಂದು ಮಹತ್ವದ ಸುಧಾರಣೆ ಆಗಿದೆ. ಇದು ನೋಂದಣಿಯಾಗದ ಅಗ್ರಿಮೆಂಟ್ಗಳಿಗೂ ಈಗ ಏನು ಅಂತಂದರೆ ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ ಹೋಗಿ ಡಾಕ್ಯುಮೆಂಟನ್ನು ರಿಜಿಸ್ಟರ್ ಮಾಡ್ತಾರಲ್ಲ, ನೋಂದಣಿ ಮಾಡ್ತಾರಲ್ಲ, ಅದಕ್ಕೆ ಈ ಸ್ಟಾಂಪನ್ನು ಏನು ಬಳಸ್ತಾಯಿದ್ರು. ಆದರೆ ನೋಂದಣಿ ಆಗದೇ ಇರತಕ್ಕಂಥ ದಸ್ತಾವೇಜು ಡಾಕ್ಯುಮೆಂಟ್ಗಳಿಗೂ ಸಹ ಈಗ ಡಿಜಿಟಲ್ ಇ ಸ್ಟಾಂಪ್ ವ್ಯವಸ್ಥೆ ಬಂದಿದೆ. ನೋಂದಣಿ ಆಗೋದಕ್ಕಂತೂ ಇದ್ದೇ ಇದೆ, ನೋಂದಣಿ ಆಗದೇ ಇರೋದಕ್ಕೂ ಸಹ ಈ ಡಿಜಿಟಲ್ ಇ ಸ್ಟಾಂಪ್ ವ್ಯವಸ್ಥೆಯನ್ನು ಬಳಸ್ಕೋಬೋದು. ಡಿಜಿಟಲ್ ಇ ಸ್ಟಾಂಪ್ ಅದನ್ನು ಜನ್ರೇಟ್ ಮಾಡಿ ಅದರಲ್ಲಿ ಬೇಕಾದಂಥ ಅಂಶಗಳನ್ನು ಮುದ್ರಣ ಮಾಡ್ಬೋದು. ಡಿಜಿಟಲ್ ಸಿಗ್ನೇಚರ್ ಸಹ ಮಾಡ್ಬೋದಾಗಿದೆ. ಡಿಜಿಟಲ್ ಅಗ್ರಿಮೆಂಟ್ ಮಾಡ್ಬೋದು. ನಂಬರು, QR code ಇರುತ್ತೆ. ಆಮೇಲೆ ಏನು ವ್ಯತ್ಯಾಸ ಏನಿಲ್ಲ, ಈಗಿರ್ತಕ್ಕಂಥ ವ್ಯವಸ್ಥೆ ಏನಿದೆ ಅದಕ್ಕೂ ಮತ್ತು ಇದಕ್ಕೂ ಜಾಸ್ತಿ ವ್ಯತ್ಯಾಸ ಏನಿಲ್ಲ. ಆದರೆ ಆಧಾರ್ ಕೊಟ್ಟು OTP ಬಂದಮೇಲೆ ಅಗ್ರಿಮೆಂಟ್ ಮಾಡ್ಕೊಳ್ಬೇಕಾಗತ್ತೆ. ಸದ್ಯದಲ್ಲೇ ರಾಜ್ಯಾದ್ಯಂತ ಈ ವ್ಯವಸ್ಥೆ ಜಾರಿಗೆ ಬರುತ್ತೆ ಅಂಥೇಳಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಇದನ್ನು ಹೇಳಿದ್ದಾರೆ. ಇದೊಂದು ರಾಜ್ಯದಲ್ಲಿ ಒಂದು ಮಹತ್ವದ ಒಂದು ಯೋಜನೆ ಇದು ಡಿಜಿಟಲ್ ಇ ಸ್ಟಾಂಪ್. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು ಇದನ್ನು ಘೋಷಣೆ ಮಾಡಿದ್ದಾರೆ, ಜಾರಿಗೆ ತಂದಿದ್ದಾರೆ. ಈ ಹಿಂದೆ ಚಾಪಾ ಕಾಗದ ಹಗರಣ ಗೊತ್ತಿರ್ಬೋದು, ತೆಲುಗು ಹೆಸರು ಕೇಳಿರ್ಬೋದು, ಹಗರಣ ಆಗ್ತಾ ಇತ್ತು. ಅದನ್ನು ತಡೆಗಟ್ಟಲಿಕ್ಕಾಗಿಯೇ ಇ ಸ್ಟಾಂಪ್ ವ್ಯವಸ್ಥೆಯನ್ನು ಜಾರಿಗೆ ತರಲಾಯಿತು. ಈಗ ಅದರ ಮುಂದಿನ ಹಂತವಾಗಿ ಈಗ ಡಿಜಿಟಲ್ ಇ ಸ್ಟಾಂಪ್ ವ್ಯವಸ್ಥೆ ರಾಜ್ಯದಲ್ಲಿ ಜಾರಿ ಬರ್ತಾ ಇದೆ.
ನಡೆದು ಬಂದಿದೆ. ಕಾಲ ಮುಂದುವರೆದ ಹಾಗೆ ಒಂದು ಕಾಲಕ್ಕೆ ಪ್ರಸ್ತುತ ಇದ್ದಂತಹ ಮಾದರಿಗಳು ಎಲ್ಲ ಕಾಲಕ್ಕೂ ಪ್ರಸ್ತುತ ಇರುತ್ತೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಹಳೆ ಚಾಪಾ ಕಾಗದದಲ್ಲಿ ಯಾವ ರೀತಿಯ ದುರುಪಯೋಗಗಳು ಆಗ್ತಾ ಇದ್ವು, ಅದರಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಈಗ ಈ ಸ್ಟ್ಯಾಂಪ್ ಇದರಲ್ಲೂ ಕೂಡ ದುರುಪಯೋಗಗಳನ್ನ ನಾವು ಗಮನಿಸಿದ್ದೇವೆ. ಈ ದುರುಪಯೋಗಗಳು ಬಹುಶಃ ಸುಮಾರು ವರ್ಷಗಳಿಂದ ಆಗ್ತಾ ಇದ್ದಾವೆ. ಆದ್ರೆ ಸರ್ಕಾರ ಬಹುಶಃ ಗಮನಿಸಿತ್ತೋ ಇಲ್ವೋ ಗೊತ್ತಿಲ್ಲ. ನಾವು ಈಗ 2 ವರ್ಷದಿಂದ ಇವುಗಳನ್ನ ನಾವು ಇಲಾಖೆ ಜವಾಬ್ದಾರಿ ತಗೊಂಡ್ಮೇಲೆ ಈ ಇ ಸ್ಟ್ಯಾಂಪ್ ಯಾವ್ಯಾವ ರೀತಿ ದುರುಪಯೋಗ ಆಗ್ತಾ ಇದೆ ಅನ್ನೋದನ್ನ ನಾವು ಗಮನಿಸಲಿಕ್ಕೆ ಶುರು ಮಾಡಿದ್ದೇವೆ. ಯಾವ ರೀತಿ ದುರುಪಯೋಗ ಆಗ್ತಾ ಇದೆ ಅಂದ್ರೆ, ಈಗ ಎಲ್ಲ ಕಲರ್ ಪ್ರಿಂಟಿಂಗು ಮತ್ತೊಂದು ಮಗದೊಂದು ಬಂದಿರೋದ್ರಿಂದ ಈ ಸ್ಟ್ಯಾಂಪ್ ಅನ್ನು ಕೂಡ ಪ್ರಿಂಟ್ ಮಾಡಿ ಅದನ್ನ ಕಲರ್ ಫೋಟೋ ಕಾಪಿ ಮಾಡಿ ಡೂಪ್ಲಿಕೇಶನ್ ಮಾಡುವಂತಹದ್ದು ನಡೀತಾ ಇದೆ. ಇದು ಬಹುಶಃ 2002ರ ಹಗರಣಕ್ಕೆ ಸ್ವಲ್ಪ ಸಮಾನಾಂತರ ಅಂತ ಹೇಳ್ಬೋದು. ಅದಲ್ಲದೆ ಮತ್ತೊಂದು ಏನ್ ಮಾಡ್ತಾ ಇದ್ದಾರೆ, ನಮ್ಮಲ್ಲಿ ಈ ಛಾಪಾ ಕಾಗದವನ್ನ ನಾನಾ ಉದ್ದೇಶಗಳಿಗೆ ನಾವು ಬಳಕೆ ಮಾಡ್ತೇವೆ. ಸುಮಾರು ಒಂದು 54 ಕ್ಲಾಸಿಫಿಕೇಶನ್ಸ್ ಇದೆ. ಸೊ ಅದರಲ್ಲಿ ಒಂದೊಂದರಲ್ಲಿ ಒಂದೊಂದು ತರ ಛಾಪಾ ಕಾಗದದ ದರವನ್ನ ನಾವು ನಿಗದಿ ಮಾಡಿದ್ದೇವೆ. ಕೆಲವಕ್ಕೆ ಬರೀ 100 ರೂಪಾಯಿ ಇರುತ್ತೆ, ಇನ್ ಕೆಲವಕ್ಕೆ 500 ರೂಪಾಯಿ ಇರುತ್ತೆ, ಇನ್ನ ಕೆಲವು ಏನೋ ಒಂದು ಅಗ್ರಿಮೆಂಟ್ ಮಾಡಿಕೊಂಡಾಗ ಆ ಅಗ್ರಿಮೆಂಟ್ ನ ಮೌಲ್ಯದ ಒಂದು ಶೇಕಡ ಇರುತ್ತೆ. ಅಂದ್ರೆ ಉದಾಹರಣೆಗೆ 1% ಆಫ್ the value ಇರುತ್ತೆ. ಸೊ ಇವೆಲ್ಲಾನು ಏನ್ ಮಾಡ್ತಾ ಇದ್ದಾರೆ, ಯಾವುದು ಈಗ ಹಾಲಿ ನಮ್ಮ ಇ ಸ್ಟ್ಯಾಂಪಿಂಗ್ ವ್ಯವಸ್ಥೆಯಲ್ಲಿ ಅವರು ಮಿಸ್ ಕ್ಲಾಸಿಫಿಕೇಶನ್, ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಅಂದ್ರೆ 100 ರೂಪಾಯಿದು ಇ ಸ್ಟ್ಯಾಂಪ್ ಪೇಪರ್ ತಗೊಂಡ್ಬಿಟ್ಟು ಸಾವಿರಾರು ರೂಪಾಯಿ ಇ ಸ್ಟ್ಯಾಂಪ್ ಕಟ್ಟಬೇಕಾದಂತಹ ಒಂದು ಪ್ರಕ್ರಿಯೆಯನ್ನ ಬರೀ 100 ರೂಪಾಯಿ ಇ ಸ್ಟ್ಯಾಂಪಿಂಗ್ ಮುಖಾಂತರ ಮಾಡ್ತಾ ಇದ್ದಾರೆ. ಸೊ ಇದನ್ನ ನಾವು ಮಿಸ್ಕ್ಲಾಸಿಫಿಕೇಶನ್ ಅಂತ ಕರಿತೇವೆ. ಸೊ ಎಲ್ಲಿ 500 ರೂಪಾಯಿ ಕಟ್ಟಬೇಕು, 1000 ರೂಪಾಯಿ ಕಟ್ಟಬೇಕು ಅಂತ ಅದನ್ನ ಬರೀ 100 ರೂಪಾಯಿನ ಛಾಪಾ ಇ ಸ್ಟ್ಯಾಂಪ್ ಅಲ್ಲಿ ಅಂತಹ ಅಗ್ರಿಮೆಂಟ್ ಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಸೊ ಇವೆಲ್ಲವನ್ನ ನಾವು ಗಮನಿಸಿದ್ದೇವೆ, ಸುಮಾರು ಪ್ರಕರಣಗಳಲ್ಲಿ ಇದು ಆಗ್ತಾ ಇದೆ. ಸೊ ಇದಕ್ಕೆ ಈ ರೀತಿ ದುರುಪಯೋಗಗಳನ್ನ ಕಡಿವಾಣ ಹಾಕಬೇಕು. ಮತ್ತು ಈಗ ಈ ಸ್ಟ್ಯಾಂಪ್ ಬಂದು 22 ವರ್ಷ ಆಯ್ತು, 21 ವರ್ಷ. ಕಾಲಕ್ಕೆ ತಕ್ಕ ಹಾಗೆ ಹೊಸ ತಂತ್ರಜ್ಞಾನವನ್ನ ಬಳಸ್ಕೊಂಡು ನಾವು ಕೂಡ ಕಾಲಕ್ಕೆ ತಕ್ಕ ಹಾಗೆ ಮುಂದೆ ಮುಂದೆ ಹೋಗ್ಬೇಕು. ಜೊತೆಗೆ ನಾಗರಿಕರ ಅನುಕೂಲಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕು. ತಂತ್ರಜ್ಞಾನ ಅಳವಡಿಸಿಕೊಳ್ಳೋದು ಹೊಸ ತಂತ್ರಜ್ಞಾನ ಇದೆ ಅನ್ನೋ ಒಂದೇ ಕಾರಣಕ್ಕಾಗಿ ಅಲ್ಲ, ನಾಗರಿಕರ ಸೌಕರ್ಯ ಹೆಚ್ಚು ಮಾಡಲಿಕ್ಕೆ ತಂತ್ರಜ್ಞಾನವನ್ನ ಬಳಸ್ಕೊಳ್ಬೇಕು ಅಂತ ನಾವು ತೀರ್ಮಾನವನ್ನ ಮಾಡಿ ಈಗ ಡಿಜಿಟಲ್ ಇ ಸ್ಟ್ಯಾಂಪ್ ಅನ್ನ ನಾವು ರಾಜ್ಯದಲ್ಲಿ ಜಾರಿ ಮಾಡಿದ್ದೇವೆ.
ಈ ಸ್ಟ್ಯಾಂಪ್ ಪೇಪರ್ ತಮ್ಗೆ ಗೊತ್ತಿರೋ ಹಾಗೆ ಒಂದು ಕೆಲವೆಲ್ಲ ಕಡ್ಡಾಯವಾಗಿ ನೋಂದಣಿ ಮಾಡಿಸುವಂತವು ಇರ್ತವೆ. ಅಂದ್ರೆ ಈಗ ಸೇಲ್ ಅಗ್ರಿಮೆಂಟ್ ಆದ್ರೆ ಕಡ್ಡಾಯವಾಗಿ ನೋಂದಣಿ ಮಾಡಿಸ್ಬೇಕು. ನೀವು ಮನೆಯಲ್ಲಿ ವಿಭಾಗ ಮಾಡಿಕೊಂಡ್ರೆ ಅದನ್ನು ಕೂಡ ನಾಳೆ ಅದು ಈ ವಿಭಾಗ ನೀವು ಅನ್ರಿಜಿಸ್ಟರ್ಡ್ will ಮಾಡ್ಕೋಬಹುದು, ಬಟ್ ಅನ್ರಿಜಿಸ್ಟರ್ಡ್ ಪಾರ್ಟಿಷನ್, ಬಟ್ ನಿಮ್ಗೆ ನಾಳೆ ಕಾನೂನಾತ್ಮಕ ಮಾನ್ಯತೆ ಸಿಗಬೇಕು ಅಂದ್ರೆ ರಿಜಿಸ್ಟರ್ಡ್ ಪಾರ್ಟಿಷನ್.